ಎಲ್ಲ ನನ್ನ ಆತ್ಮೀಯ ಆಟೋ ಚಾಲಕರೇ, ಈ ದಿನ ನಮ್ಮೆಲ್ಲರ ನೆಚ್ಚಿನ ಚಿತ್ರನಟರು ಆದಂಥ ಸನ್ಮಾನ್ಯ ಶಂಕರ್ ನಾಗ್ ಅವರ ಜನ್ಮದಿನವನ್ನ ಆಟೋ ಚಾಲಕರ ದಿನಾಚರಣೆಯಾಗಿ ಆಚರಿಸುವಂತ ಈ ಸಂದರ್ಭದಲ್ಲಿ ಇಲ್ಲಿ ನೆರೆದಿರುವಂತ ಎಲ್ಲ ಆಟೋ ಚಾಲಕ ಬಂಧುಗಳೇ, ವೇದಿಕೆ ಮೇಲಿರುವಂತ ನನ್ನೆಲ್ಲ ಗಣ್ಯ ಮಾನ್ಯರೇ, ಇವತ್ತಿನ ಈ ಕಾರ್ಯಕ್ರಮವನ್ನ ಒಂದು ಮೂರು ಕಾರಣದಲ್ಲಿ ಆಚರಣೆ ಆಗ್ತಿರುವಂಥದ್ದಿದೆ. ಪ್ರಥಮವಾಗಿ ಶಂಕರ್ ನಾಗ್ ಅವರ ಜನ್ಮದಿನ, ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಏನವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಪ್ರದಾನ ಆಗಿರೋದಕ್ಕೆ ಗೌರವ ನಮನ ಕಾರ್ಯಕ್ರಮ ಹಾಗೂ kannada Rajyotsava, ಈ ಮೂರು ಅದರ ಜೊತೆಯಲ್ಲೇ ನಮ್ಮ ಆಟೋ ಚಾಲಕರಿಗೆ ಬಹಳ ಉತ್ತಮ ಸೇವೆ ಸಲ್ಲಿಸಿರುವಂತ ಚಾಲಕರಿಗೆ ಬಂಗಾರದ ಪದಕವನ್ನು ಕೊಟ್ಟು ಅವರಿಗೆ ಗೌರವ ಸಲ್ಲಿಸುವಂತ ಕಾರ್ಯಕ್ರಮವಾಗಿದೆ. ಈ ವೇದಿಕೆಯಲ್ಲಿ ಇದಕ್ಕೆ ಶಕ್ತಿಯನ್ನು ತುಂಬಿದಂಥವರು ನಮ್ಮ ಪೀಸ್ ಆಟೋದ ಅಧ್ಯಕ್ಷರಾಗಿರುವಂತ ಸನ್ಮಾನ್ಯ ರಘುಗೌಡ್ರು ಹಾಗೂ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸೇನಾ ಅಧ್ಯಕ್ಷರಾಗಿರುವಂತ ವೀರಕಪುತ್ರ ಶ್ರೀನಿವಾಸ್ ಅವರು, ನನ್ನ ಆತ್ಮೀಯ ಸ್ನೇಹಿತರು ಆದರ್ಶ ಆಟೋ ಚಾಲಕರ ಸಂಘದ ಅಧ್ಯಕ್ಷರಾಗಿರುವಂತ ಮಂಜುನಾಥ್ ಅವರು, ಇವರು ಎಲ್ಲ ಮೂರು ಸಂಘಟನೆಗಳು ಒಟ್ಟಿಗೆ ಸೇರಿ ಇವತ್ತಿಷ್ಟು ದೊಡ್ಡ ಬೃಹತ್ ಆಟೋ ಚಾಲಕರ ಒಂದು ಸಮಾವೇಶವನ್ನ ಆಯೋಜನೆ ಮಾಡಲಿಕ್ಕೆ ಮುಖ್ಯ ಕಾರಣಕರ್ತರಾಗಿದ್ದಾರೆ. ಹಾಗಾಗಿ ಮೊದಲನೇದಾಗಿ ಈ ಮೂರು ಜನಕ್ಕೂ ನಾನು ಹೃದಯಪೂರ್ವಕವಾಗಿ ನನ್ನ ಶುಭಾಶಯಗಳು ಮತ್ತು ಅಭಿನಂದನೆಗಳು. ಇವತ್ತಿನ ಈ ಕಾರ್ಯಕ್ರಮ ನಮ್ಮ ಆಟೋ ಚಾಲಕರು ಅಂದ್ರೆ ನಮ್ಮ ಹೆಮ್ಮೆಯ ಸಂಕೇತ. ನಮ್ಮ ನಾಡಿನ ಸಂಸ್ಕೃತಿ, ನಮ್ಮತನ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿಯನ್ನ ಮುಂಚೂಣಿಯಲ್ಲಿ ನಿಂತು ಕಾಪಾಡ್ತಿರುವಂತ ತಾಯಿ ಭುವನೇಶ್ವರಿಯ ಹೆಮ್ಮೆ ಮಕ್ಕಳಂದ್ರೆ ಅದು ನಮ್ಮ ಆಟೋ ಚಾಲಕರು ಅಂತದ್ದು ಬಹಳ ಸ್ಪಷ್ಟವಾಗಿ ನಮ್ಮ ನಾಡಿನ ಪ್ರತಿಯೊಬ್ಬರಿಗೂ ಗೊತ್ತಿರುವಂತ ವಿಚಾರ. ಹಾಗಾಗಿ ಈ ದಿನವನ್ನು ಆಚರಣೆಯನ್ನು ಮಾಡಲಿಕ್ಕೆ ನಮ್ಮೆಲ್ಲ ಗಣ್ಯಮಾನ್ಯರು, ವಿಶೇಷವಾಗಿ ನಮ್ಮ ಜಯನಗರದ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಸನ್ಮಾನ್ಯ ರಾಮಮೂರ್ತಿಯವರು ಸದಾಕಾಲ ಆಟೋ ಚಾಲಕರಿಗೆ ಬೆನ್ನೆಲುಬಾಗಿ ನಿಂತು ಇವತ್ತು ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ತಿರುವಂಥವ್ರು, ಮತ್ತು ಚಿತ್ರನಟರಾಗಿರುವಂಥ ನಮ್ಮ DarlingKrishna ಅವರು ಪ್ರತಿ ವರ್ಷನೂ ತಮ್ಮ ಚಾಲಕರ ದಿನಾಚರಣೆ ಅಂಗವಾಗಿ ತಪ್ಪದೆ ಬರ್ತಿರುವಂತ ವ್ಯಕ್ತಿ ಅಂದ್ರೆ DarlingKrishna ಅವರು. ಇತ್ತೀಚೆಗೆ ಅವರ ಸಿನಿಮಾನು ಬಿಡುಗಡೆ ಆಗಿದೆ, ಬ್ರಾಟ್. ಬಹಳ ಚೆನ್ನಾಗಿರೋ ಸಿನಿಮಾ, ಬಹಳ ಉತ್ತಮವಾಗಿ ಮೂಡಿ ಬಂದಿದೆ. ಹಾಗಾಗಿ ಅವ್ರಿಗೆ ಈ ಸಂದರ್ಭದಲ್ಲಿ ಅದರ ನಿರ್ದೇಶಕರಾಗಿರುವಂತ ಶಶಾಂಕ್ ಅವ್ರಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಿಜಕ್ಕೂ ಬಹಳ ಚೆನ್ನಾಗಿದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಿಮ್ಮಿಬ್ಬರಿಗೂ ನಾನು ಹೃದಯಪೂರ್ವಕವಾಗಿ ನನ್ನ ಶುಭಾಶಯಗಳನ್ನ ಕೋರ್ತೇನೆ.